ನಮಸ್ಕಾರ ಹೆಲ್ದಿ ಲಿಟಲ್ ಚಾನ್ಸ್ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ನಾನು ಡಾಕ್ಟರ್ ರೇಖಾ ಡೈರೆಕ್ಟರ್ ಮತ್ತು ಕನ್ಸಲ್ಟೆಂಟ್ ಅಟ್ ಮಹಾನಸ ಆಯುರ್ವೇದ ಇವತ್ತಿನ ದಿನ ಅಂಗಡಿಗೆ ಅಂತ ನಾವು ಹೋದರೆ ಯಾವುದಾದ್ರೂ ಆಹಾರವನ್ನು ತಗೊಳ್ಳೋಣ ಪರ್ಚೇಸ್ ಮಾಡೋಣ ಏನಾದರೂ ಕೊಡಿಸೋಣ ಅಂತ ನೋಡಿದ್ರೆ ಎಲ್ಲ ಕೌಂಟ್ರಲ್ಲೂ ಮೋಸ್ಟ್ ಆಫ್ ದ ಕೌಂಟ್ರಲ್ಲಿ ನಮಗೆ ಬರೀ ಜಂಕ್ ಫುಡ್ಗಳೇ ಇರುತ್ತೆ ಹಾಗೆ ಎಲ್ಲೋ ಒಂದು ಸ್ಟಿಕ್ ಕೌಂಟ್ರಲ್ಲಿ ಹಣ್ಣು ಹಂಪಲು ಅಂತ ಸಿಕ್ಕಿದ್ರೆ ಹೆಚ್ಚು ಬಟ್ ಮಕ್ಳುಗಳ ಆ ಸೆಕ್ಷನ್ಗೆ ಹೋಗೋದೇ ಇಲ್ಲ ಕೈ ಹಾಕೋದೇ ಬರೀ ಜಂಕ್ ಫುಡ್ ಸೆಕ್ಷನಲ್ಲೇ ಇರುತ್ತೆ ಸೊ ಈ ಥರದ ಆಹಾರವನ್ನು ಅವರು ಸೇವನೆ ಮಾಡ್ತಾ ಮಾಡ್ತಾ ಏನಾಗ್ತಿದೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಇಮ್ಯುನಿಟಿ ಕಡಿಮೆ ಆಗ್ತಾ ಇದೆ ಇನ್ನು ಈ ಮೆನಾರ್ಕಿ ಅಂತ ಏನು ಹೇಳ್ತೇವೆ ಅಂದರೆ ಮುಟ್ಟಿನ ಸಮಯ ಏನಾಗ್ತಿದೆ ಏಳು ವರ್ಷದ ಮಕ್ಕಳಲ್ಲಿ ಎಂಟು ವರ್ಷದ ಮಕ್ಕಳಲ್ಲೇ ಪೀರಿಯಡ್ಸ್ ಕೂಡ ಕಾಣಿಸ್ಕೊಳ್ತಾ ಇದೆ ಈ ರೀತಿ ಎಂಟು ವರ್ಷ ಒಂಬತ್ತು ವರ್ಷ ಅರ್ಲಿ ಮೆನಾರ್ಕಿ ಆದಂಥ ಮಕ್ಕಳಲ್ಲಿ ಏನಾಗುತ್ತೆ ಅಂತಂದರೆ ಜಂಕ್ ಫುಡ್ಡನ್ನು ಅವರು ಸೇವನೆ ಮಾಡಿದಷ್ಟು ಕೂಡ ಅವರಲ್ಲಿ ಪೀರಿಯಡ್ಸ್ ಸಮಸ್ಯೆಗಳು ಅಂದರೆ ಅತಿಯಾಗಿ ಬ್ಲೀಡಿಂಗ್ ಆಗುವಂಥದ್ದು ಅಥವಾ ಹದಿನೈದು ದಿನಕ್ಕೊಂದು ಸಲ ಬ್ಲೀಡಿಂಗ್ ಆಗುವಂಥದ್ದು ಅಥವಾ ಬ್ಲೀಡಿಂಗ್ ಶುರುವಾಗಿದ್ದು ಒಂದು ವಾರ ಹತ್ತು ದಿನ ಆದರೂ ಕೂಡ ನಿಲ್ಲೋದೇ ಇಲ್ಲ ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ ಇನ್ನು ಬಹಳಷ್ಟು ಮಕ್ ಮಕ್ಕಳಲ್ಲಿ ಈಗ ಕುರ ಅಂತ ಏನು ಹೇಳ್ತೀವಿ ಅಂದರೆ ಪಿತ್ತ ಜಾಸ್ತಿ ಆಗಿ ಜಂಕ್ ಫುಡ್ ತಿಂದಷ್ಟು ಏನಾಗುತ್ತೆ ವಾತ ಮತ್ತು ಪಿತ್ತ ಎರಡೂ ಜಾಸ್ತಿ ಆಗ್ತಾ ಹೋಗುತ್ತೆ ಸೊ ಆದಷ್ಟು ಏನಾಗುತ್ತೆ ಬ್ಲಡ್ ವಿಷಿಯೇಟ್ ಆಗಿ ಅವರಲ್ಲಿ ಕುರದ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ ಈ ರೀತಿ ಆಕ್ಸೆಸ್ ಸಮಸ್ಯೆ ಇರ್ಬೋದು ಅಥವಾ ಅತಿಯಾದ ಬ್ಲೀಡಿಂಗ್ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಆಗುವಂಥ ಬ್ಲೀಡಿಂಗ್ ಸಮಸ್ಯೆ ಇರ್ಬೋದು ಈ ಥರದ ಸಮಸ್ಯೆಗಳು ಇದ್ದಾಗ ನಾವು ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನಾನು ತಿಳಿಸ್ಕೊಡ್ತೇನೆ ಸೊ ಗರ್ಕೆ ಎಲ್ಲರೂ ಕೇಳೇ ಅಲ್ವಾ ಗಣೇಶ ಪೂಜೆ ಪೂಜೆಗೆ ಉಪಯೋಗಿಸುವಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು ಆ ಗರಿಕೆ ಇಲ್ಲದೆ ಗಣೇಶ ಪೂಜೆ ನಡೆಯೋದೇ ಇಲ್ಲ ಸೊ ಈ ಇಷ್ಟು ಮಹತ್ವದ ಗರಿಕೆ ಏನಿದೆ ಅದನ್ನು ನಾವು ದಿನನಿತ್ಯ ಜೀವನದಲ್ಲಿ ಯಾವತ್ತಾದರೂ ಉಪಯೋಗಿಸ್ತೀವ ತರ್ತೇವೆ ಪೂಜೆ ಮಾಡ್ತೀವಿ ಪೂಜೆ ಆದಮೇಲೆ ನೆಕ್ಸ್ಟ್ ದಿನ ಬಿಸಾಡ್ಬಿಡ್ತೀವಿ ಸೊ ಆ ಥರ ಮಾಡ್ದೇನೆ ಅದು ಹಸಿಯಾಗಿದ್ದಾಗಲೇ ನಾವು ಅದನ್ನು ಈ ರೀತಿ ಕಟ್ ಮಾಡಿಟ್ಕೊಂಡು ಇದನ್ನು ಮಿಕ್ಸಿನಲ್ಲಿ ನಾವು ಶುಂಠಿ ಮತ್ತು ಜೀರಿಗೆ ಹಾಗೆ ಮೊಸರನ್ನ ನಾವು ಮಿಕ್ಸ್ ಮಾಡ್ಕೊಂಡು ಮಜ್ಜಿಗೆ ಮಾಡ್ಕೊಳ್ಳೋದ್ರಿಂದ ಆ ಪಿತ್ತದ ಅಂಶ ಏನಿದೆ ದೇಹದಲ್ಲಿ ಅದನ್ನು ನಾವು ಖಂಡಿತ ಕಡಿಮೆ ಮಾಡ್ಕೊಳ್ಬೋದು ಈಗ ಗರಿಕೆ ಹುಲ್ಲಿನ ಮಜ್ಜಿಗೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ದೂರ್ವ ಮಜ್ಜಿಗೆಗೆ ಬೇಕಾಗುವ ಸಾಮಗ್ರಿಗಳು ಅರ್ಧ ಕಟ್ಟಿನಷ್ಟು ಗರಿಕೆ ಹುಲ್ಲು ಶುಂಠಿ ಜೀರಿಗೆ ಮೊಸರು ಸೈಂಧವ ಉಪ್ಪು ಒಂದು ಅರ್ಧ ಕಟ್ಟಿನಷ್ಟು ಗರಿಕೆ ಹುಲ್ಲನ್ನು ನಾನಿಲ್ಲಿ ತಗೊಂಡಿದ್ದೇನೆ ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಅಂದರೆ ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ ಶುಂಠಿನ ಹಾಕೊಂಡಿದ್ದೀನಿ ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊಳ್ಳೋಣ ಎಷ್ಟಾಗುತ್ತೋ ಅಷ್ಟು ಗರಿಕೆ ಅಂತೂ ತುಂಬ ನಿಮಗೆ ಪೇಸ್ಟ್ ಥರ ಅಂತೂ ಅದು ಪೇಸ್ಟ್ ಆಗೋದಿಲ್ಲ ಸೊ ನುಣ್ಣಗೆ ಆಗೋದಿಲ್ಲ ಅದನ್ನು ಎಷ್ಟಾಗುತ್ತೋ ಅಷ್ಟು ನಾವಿಲ್ಲಿ ರುಬ್ಕೊಳ್ಳೋಣ ಈ ನುಣ್ಣಗೆ ರುಬ್ಬಿದಂತಹ ಗರಿಕೆ ಶುಂಠಿ ಜೀರಿಗೆ ಏನಿತ್ತು ಅದನ್ನ ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ ನೋಡಿ ಎಷ್ಟು ಗ್ರೀನ್ ಕಲರ್ ಆಗಿ ಇದು ಜ್ಯೂಸ್ ಬಂದಿದೆ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಮೊಸರು ಹಾಗೆ ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ರೆ ನಾವು ಒಂದು ಎರಡು ಕಪ್ಪಷ್ಟು ಇದಕ್ಕೆ ನೀರನ್ನ ಸೇರಿಸ್ಕೊಳ್ಬೇಕು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕಿದ್ರಾಯಿತು ಒಂದು ವೇಳೆ ಇನ್ನೂ ನಿಮಗೆ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇದ್ದರೆ ಆಯುರ್ವೇದದಲ್ಲಿ ನಾರಿಕೇಲ ಲವಣ ಅಂತ ಸಿಗುತ್ತೆ ಈಗ ಹಾಕಿದ್ದು ನಾನು ಸೈಂಧವ ಲವಣ ಇನ್ನೊಂದು ನಾರಿಕೇಲ ಲವಣ ಅಂತ ಸಿಗುತ್ತೆ ಅದನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೋದು ಈ ಮಜ್ಜಿಗೆ ಎಷ್ಟೋ ಜನ ಮೊಸರಿಗೆ ಜಸ್ಟ್ ನೀರು ಹಾಕ್ಕೊಂಡು ಅದನ್ನು ಮಜ್ಜಿಗೆ ಅಂತ ಸೇವನೆ ಮಾಡ್ತಾರೆ ಬಟ್ ಅದು ಮಜ್ಜಿಗೆ ಆಗೋದಿಲ್ಲ ನೀವು ಅದನ್ನು ಪ್ರಾಪರಾಗಿ ಕಟ್ಕೊಳ್ಬೇಕು ಅಥವಾ ಮಿಕ್ಸಿನಲ್ಲಿ ಅಥವಾ ಜ್ಯೂಸರ್ನಲ್ಲಿ ಹಾಕೊಂಡು ನೀವು ಅದನ್ನು ಮಜ್ಜಿಗೆ ಮಾಡಿಕೊಂಡ್ರೂ ಕೂಡ ತಪ್ಪಿಲ್ಲ ಬರೀ ಮೊಸರಿಗೆ ನೀರು ಹಾಕ್ಕೊಂಡು ಕುಡಿಯೋದ್ರಿಂದ ಅಲ್ಲಿ ಮಜ್ಜಿಗೆ ಕ್ವಾಲಿಟಿ ನಿಮಗೆ ಸೇರೋದಿಲ್ಲ ಬರೀ ನಿಮಗೆ ಅಂದರೆ ಮೊಸರಿನ ಕ್ವಾಲಿಟಿ ಏನಿರುತ್ತೆ ಅದೇ ಇರುತ್ತೆ ಈಗ ಗರ್ಕೆ ಮಜ್ಜಿಗೆ ರೆಡಿ ಇದೆ ಲೋಟಕ್ಕೆ ಹಾಕೊಳ್ಳೋಣ ಗರಿಕೆ ಹುಲ್ಲಿನ ಮಜ್ಜಿಗೆ ಈ ಬರ್ನಿಂಗ್ ಮಿಚುರೇಷನ್ ಆಗ್ತಾ ಇದ್ರೆ ಅಥವಾ ತುಂಬಾ ಹೀಟ್ ಆಗಿದ್ರೆ ಇಲ್ಲ ನಾನು ಆಗಲೇ ಹೇಳ್ದಾಗೆ ದೇಹದಲ್ಲಿ ಏನಾದರೂ ಆಪ್ಸೆಸ್ ತರ ಆಗಿದ್ರೆ ಹಾಗೆ ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ಸ್ ಬ್ಲೀಡಿಂಗ್ ಏನಾದರೂ ತುಂಬ ಕಂಟಿನ್ಯೂಸ್ ಆಗಿ ಆಗ್ತಾ ಇದ್ರೆ ಈ ಗರಿಕೆ ಹುಲ್ಲಿನ ಜ್ಯೂಸ್ ಏನಿದೆ ಅದನ್ನು ಕೂಡ ಹಾಗೆ ಸೇವಿಸ್ ಸೇವನೆ ಮಾಡ್ಬೋದು ಅಥವಾ ಈ ಗರಿಕೆ ಹುಲ್ಲಿನ ಮಜ್ಜಿಗೆನ ನಾವು ದಿನ ಸೇವನೆ ಮಾಡೋದ್ರಿಂದ ಖಂಡಿತ ಆ ಸಿಂಪ್ಟಮ್ಸ್ಗಳೆಲ್ಲ ಏನಿದೆ ಅದನ್ನು ಹತೋಟಿಗೆ ತರೋದಕ್ಕೆ ಸಹಾಯ ಆಗುತ್ತೆ ಹೀಗೆ ಮತ್ತಷ್ಟು ಆರೋಗ್ಯಕರವಾದಂತಹ ರೆಸಿಪಿಗಳನ್ನು ತೋರಿಸ್ಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ ಅಲ್ಲಿಯವರಿಗೆ ನಮಸ್ಕಾರ